ಹುಯ್, ಯಾಕ ಎದಕ್ಕದ ಕಾಲು ಎತ್ತಾಡೋದು? ಓ, 4 ಗಂಟೆಗೆ ಎದ್ದಿರ್ತೀವಿ ದಿನ, 4 ಬಡ 5. ಇಷ್ಟೊತ್ತಾದ್ರೂ ಹೊರೆ ಮುಗಿಂಗಿಲ್ಲ ನೋಡಿ, 7:30 ಆತು. ಇನ್ನು ಡೈರೆಕ್ಟ್ ಕಳಿಸ್ಬೇಕು ಹಾಲು ಹಾಕಕ. ಒಟ್ಟು ಹಾಕಿ ಹೋಗ್ರಿ ಅಂತಂದ್ರೆ ಹೊಲಕ್ಕೆ ಹೋಗ್ಬಿಡ್ತಾರ ಅವ್ರು ಮುಂಜಾನೆ ಹೊತ್ಲೆ. ಈಗ ಮತ್ತೆ ನಾವರ ಹೋಗ್ಬೇಕು, ಇಲ್ಲ ಯಾರು ಹುಡುಗರು ಸಿಕ್ಕರೆ ಹಾಕ ಕಳಿಸ್ಬೇಕು ನೋಡು. ನಳ ಒಂದು ಬರ್ತಾವು, ಏನು ಇವತ್ತು ಬಿಡ್ತಾನೋ ನಾಳೆ ಬಿಡ್ತಾನೋ, ಏನ ಪೈಪ್ ಹೊಡೆದತಿ ಅಂತ ಸುದ್ದಿ ಆಗೈತಿ. ಏನು ಮಾಡ್ತಾರ ಏನ. ಸುಮ್ಮನೆ ನಾವು ಬಾವಿಗೆ ಹೋಗಿ ತಂದು ಹಾಕೊಳ್ಳೋದು ಚಲೋ. ಸುಮ್ಮನೆ ಇವನ್ ದಾರಿ ಕಾಯ್ಕೊಂತ ಕುಂತ್ರ ನೋಡಿ ನೋಡಿ ನೀರು ಕುಡಿತಕತಿ. ತಂಪೈತಂತಂದು ನೆನಪಾರ ನೀರು ಕುಡಿಯೋದು ಬಿಡುವಂಗಿಲ್ಲ, ತ್ರಾಸ ಆಗಕತ್ತ ಬಿಡ್ತೈತಿ. ನೀರನ್ನು ಕಮ್ಮಿ ಕುಡಿಯುವಂಗಿಲ್ಲ, ಕುಡಿಯುವಷ್ಟು ಕುಡಿದ್ರೆ ದೇಹ ಆರಾಮ ಇರ್ತೈತಿ. ಏನಪ್ಪ ಇವತ್ತ ನೀಲ ಮೊದ್ಲ ಕತಿ ಒಳಗೆ ಬಂದಾರ ಅಂತ ಅನ್ಕೋಬೋದ್ರಿ. ಹ್ಞೂ ರೀ, ನಮ್ಮ ಅಕ್ಕ ರೊಟ್ಟಿ ಮಾಡಾತಿದ್ಲೆ, ಹಾಗಾಗಿ ನಾನು ಹಾಲು ಅದು ಹಿಂಡಾತಿದ್ದೆ. ಡೈರೆಕ್ಟ್ ಅದು ಹಾಕ ಕಳಿಸ್ಬೇಕು ನೋಡ್ರಿ ಈಗ. ಹಂಗಾಗಿ ಸ್ವಲ್ಪ ಹೊಲ ಮನೆ ಕೆಲಸ ಇರ್ತಾವ, ಮತ್ತು ಒಬ್ರು ಒಂದು ಮಾಡಿದ್ರೆ ಒಬ್ರು ಒಂದು ಕೆಲಸ ಮಾಡಿದ್ರೆ ಬಡ ಬಡ ಹಾಕವಲ್ರಿ. ವಾರಗಿತ್ತಿಯಾರಂದ್ರೆ ಹೌದಿಲ್ರಿ, ಅಕ್ಕ ತಂಗಿ ಅಂದ್ರೆ ಮತ್ತೆ ಹೊಂದ್ಕೊಂಡು ಮಾಡೋದು ರೀ. ಮ್ಯಾಗಿಂದ ಪಲ್ಯಗೆಲ್ಲಿ ಅಂಕರ ಮಾಡಿತ್ತೆ, ರೊಟ್ಟಿ ಮಾಡಾತಾಕ. ಎಲ್ಲಾರ್ದು ಜಳಕಾಗಿತ್ತಂದ್ರೆ ಪಟ್ ಪಟ್ ರಬಿ ಬಡದ್ ಹಾಕಿ ಇದು ಮಾಡಿ ಹೊಸ್ತಿಕ್ ಇಟ್ಬಿಟ್ರೆ ಮತ್ತೆ ಮ್ಯಾಗಿನ ಕೆಲಸ ಎಲ್ಲ ಆಕತಿ. ಇನ್ನು ನೋಡೋಣ ಯಾರು ಅಲ್ಲಿ ಡೈರೆಕ್ಟ್ ಸಿಗ್ತಾರೆ ನೋಡೋಣಂತ. ಹೊಸ ಮನೆಗೆ ತಕ್ಕೊಂಡು ಡೈರೆಕ್ಟ್ ಕಳಿಸ್ಬೇಕು. ಅವ್ರು ಮೊನ್ನೆ ಎಂಕಮ್ಮಾರನ ಹಾಲೇನ ಬೇಕು ಅಂತಂದಿದ್ರು, ಹೊಳ್ಳಿ ಹ್ಞೂ ಕೊಡ್ತೇವೆ ಅಂತಂದ್ವಿ, ಹೊಳ್ಳಿ ಸುದ್ದಿನೇ ಇಲ್ಲ. ಬರ್ತಾರ ಬಿಡು, ಮತ್ತೆ ಬೇಕಂದ್ರೆ ಯಾರು ಮೇಳಾದ್ರೆ ಏನು ಮಾಡಿದ್ರು ಗಿರ್ಜಕ್ಕನ ಕೇಳ್ಬೇಕು, ನಳ ಬಿಡ್ತಾರ ಇಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿರ್ತೈತಿ. ಟೈಮ್ ಏಟಾತ ಏನ ಯವ್ವ, ಹೊತ್ತು ಹೋಗೋದ ಗೊತ್ತಾಗೋದಿಲ್ಲ ನೋಡು. ಎಲ್ಲಾರ ಡೈರೆಕ್ಟ್ ಹೊತ್ತಾತು, ಯಾವ ಹುಡುಗರು ಸಿಗ್ತಾವ ಏನು ಮಾಡ್ತಾವ. ಹಿಂಡಾಕ ಒಂದು ಹೋಗ ನೀಲ. ಸಾಲಿ ಟೈಮ ಈಗ 9 ತಂದು ಹೋಗ್ಬಿಡ್ತಾವ ಹುಡುಗರು. ಇವ್ರಿಗೆ ಗಂಡ್ಮಕ್ಳಿಗೆ ಒಬ್ರಿಗೆ ಹೋರಿ ಹೊಲಕ್ಕೆ, ಒಬ್ರಿಗೆ ನಿಂತು ಡೈರೆಕ್ಟ್ ಹಾಕಿ ಹೋರಿ. ದಿನ ಒಬ್ರನ್ನ ಹುಡುಗರ್ನ ಹುಡ್ಕೋದು ಆಗೋದಿಲ್ಲ ನಮಗೆ, ಇಲ್ಲಿ ನಾವು ಅಡ್ಡಾಡ್ಕೊಂತ ಹೋಗ್ಬೇಕು ಅಂತ ಹೇಳಿ ಹೇಳಿದ್ರೆ ಆ ಕಡೆ ನಾಳೆ. ಆತ ಅಕ್ಕ ರೊಟ್ಟಿ ಮಾಡೋದು ತೇವ ನೀಲ, ಇನ್ನೂ ಒಂದು ಐದಾರು ರೊಟ್ಟಿ ಆಕತಿ ಆತು. ಮಾಡ್ಲೇನಕ್ಕ ಸರಿತೇನ? ಏ ಬೇಡ ಬೇಡ, ಇನ್ನೊಂದು ಆರಾದ್ರ ಆತ ಮಾಡೋ, ಇನ್ನೊಂದು ಆರಕ್ಕೆ ಅಷ್ಟ ಬೇಡ. ಹಾಲು ಕಾಯಕ ಇಡಿ ಅಂತ ತಡಿ, ಒಂದು ಆರು ರೊಟ್ಟಿ ಅದು ಅಂದ್ರೆ ಇಟ್ಟ ಬಿಡಿ ಅಂತ ಹಾಲು ಕಾಯಕ. ಒಂದು ದಿವಸ ಮನೆಗೆ ತೆಗಿ, ಡೈರೆಕ್ಟ್ ಹಾಕುವಷ್ಟು ಒಂದು ಕ್ಯಾನ್ ಐತೆ ನೋಡಲ್ಲೇ, ಆ ಕ್ಯಾನ್ಯಾಗ ಹಾಕು. ಹ್ಞೂ ಅಕ್ಕ. ಅಕ್ಕ ಅಲ್ಲೇ ಇರ್ಲ ಕನ್ಕಮಟ್ಟ, ಮತ್ತೆ ಏನಾರ ಬೀಳಿ ಬಿಡ್ಲಿ ಇಲ್ಲೇ ಮತ್ತೆ ಒಲೆ ಅಂದು ಇರ್ಲಿ ತಡಿ ಅಲ್ಲೇ. ಆಮೇಲೆ ನಿಮ್ದು ರೊಟ್ಟಿ ಮಾಡೋದಾತಂದ್ರೆ ಕ್ಯಾನಿಗೆ ತೆಗೆದು ಕಸಾಕಿಡ್ತೇನಕ್ಕ. ಏನೋ ಹಿತ್ತಲ್ದಾಗ ಸಪ್ಪಳದಂಗ ಆತಾವ, ಅದಕ್ಕೆ ಅತ್ತಗಡೆ ನೋಡ್ಕೊಂತ ಕೇಳ್ಕೊಂತ ಕುಂತಿದ್ದೆ. ಏನ್ರ ಯಾರ ಬಂದಿದ್ದಾರ ಹಿತ್ತಲ್ದಾಗ? ಹಾಗಾಕ ಯಾರಿಲ್ಲ, ನಾನೇ ಈಗ ಬಂದೇನಲ್ಲಕ್ಕ ಹಾಲು ಹಿಂಡ್ಕೊಂಡು, ಯಾರಿಲ್ಲ. ಅವ್ರ ಹುಡುಗರು ಆಡ್ಕೊಂತ ಬಂದಿರ್ತಾವ ಅತ್ತ ಹಿಂದೆ, ಯಾವರವ ಕಲ್ಲಿಗಿಲ್ ಹೋಗ್ತಿದ್ದವಳ. ಅಕ್ಕ ನೀ ರೊಟ್ಟಿ ಬಿಡೋದು ಹಾಕ, ನಾ ಬೇಸ್ತೇನೆ. ಇರ್ಲಿ ಬಿಡ, ನಾ ಬೇಸ್ಕೊಂತೇನೆ, ಕುಂದ್ರು. ಇಷ್ಟೊತ್ತನ ಮಾಡಿ ಕುಂದ್ರು ನೀನು. ಹೊಲತನ ಹೋಗಿ ದನ ಬಿಟ್ಕೊಂಡು ಹೋಗೋಣ ನೀಲ, ಅಲ್ಲೇ ಅವು ಮೈತಾವು. ಒಂದ್ ದಿವಸ ಮನೆಗೆ ಮೆಣಸಿನ್ಕಾಯಿ ಹರ್ಕೊಂಬರೋಣ ನಡಿ, ಅಡ್ಡಾಡ್ಕೊಂತ ಹೋದ್ರತ್. ಹೋಗ್ಬರ್ ನಾಳಕ್ಕ. ಇದನ್ನ ಮಾಡಿ ನಾಷ್ಟ ಗಿಷ್ಟ ಮಾಡಿ ಬಂದದ ಬಂಡೆ ತಿಕ್ಕಿ ಒಂದೆರಡು ಅರಿವಿ ಅದಾವಕ್ಕ, ನಾ ಬಡದ್ ಹಾಕಿ ಬರ್ತೇನಿ. ನಾಷ್ಟ ಮಾಡಿದಾರ ಹೋಗ್ಬಿಡೋಣ ಅಂತ ಅಕ್ಕ. ನಾಷ್ಟ ಮಾಡೋಣ ತಗೋ, ಹೋಗ್ ಬಂದ್ರಾತ. ಮನೆಗೆ ಮೆಣಸಿನ್ಕಾಯಿ ಪಲ್ಯಕ್ಕದು ನೋಡಿ ನೋಡಿ ಬಸದಾಗೈತಿ. ಮನ್ಯಾಗ ಹರ್ಕೊಂಬ ಅಂದ್ರೆ ತರ್ತಾರ, ಮತ್ತೆ ಯಾರ ದಾರ್ಯಾಗ ಬರೋರು ಯಾರ ಕೇಳಿದ್ರೆ ಕೊಟ್ಬಿಡ್ತಾರ. ಒಟ್ಟ ಮನೆಗೆ ಹರ್ಕೊಂಬರೋ ನಡಿ ನಾವ ಹೋಗಿ. ಹ್ಞೂ ಅಕ್ಕ, ಹೋಗು ನಾಳೆ. ಶಾಕೆನೋ ರೊಟ್ಟಿ ಮಾಡ್ಬೇಕಲ್ಲ ಅಕ್ಕ, ಹಬ್ಬ ಬಂತು. ಮಾಡ್ಬೇಕನಿಲ್ಲ, ಮಾಡ್ಬೇಕು. ಹಿಟ್ಟು ಹಾಕಿಸ್ಕೊಂಬರೋಣ ಅಂತ ಹೋಗಿ. ನಾಳೆ ಮಧ್ಯಾಹ್ನ ಹೊತ್ತು ಹಸನ್ ಮಾಡೋಣ ಜೋಳ, ಅದನ್ನ ಹಸನ್ ಮಾಡಿ ಇವ್ ಗಂಡು ಮಕ್ಳು ಹೊಕ್ಕಿನಂದ್ರೆ ಹೋಗಲ್ ರೊಕ್ಕ ಇಲ್ಲ ತಂದು ನಾವು ತೊಗೊಂಡು ಹೋಗಿ ಹಾಕಿಸ್ಕೊಂಬಂದ್ರಾತು.
ಇಷ್ಟ ಮಾಡೋಣಕ್ಕ, ಒಬ್ರಿಗೆ ಹೆಡಿಗಿ ವಜ್ಜಕ್ಕವ. ಎರಡು ಹೆಡಿಗಿ ಮಾಡಿದೆ ಅಂದ್ರೆ ಒಬ್ರು ಒಬ್ರು ಒಂದು ಒಬ್ರು ಒಂದು ಹಿಡ್ಕೊಂಡು ಹೋದೆ ಅಂದ್ರೆ ಹಾಕಿಸ್ಕೊಂಬರಾಕ್ ಬರ್ತೈತು ಅಕ್ಕ. ನಾ ಸಂಜೆ ಮಡೆ ಹೋಗೋಣ, ಸಂಜೆ ಮಡೆ ಹಾಕ್ತಾನಲ್ಲ ಅಕ್ಕ ಗಿರ್ನಿನ. ಏ ಮತ್ತೆ ಮುಂಜಾನೆ ಹಾಕ್ತಿತ್ತು, ಈಗ ಬಿಟ್ಟೈತಿ. ಕುಡುಕನಿ ಬಿಡ ಯವ್ವ, ಅದು ಕುಡಿದು ಮಕ್ಕೊಂಡ್ಬಿಡ್ತೈತಿ. ಎಲ್ಲಾರು ಬೈದು ಕೊಟ್ಟ ರಾತ್ರಿ ಚಲೋ ಮಾಡಿಟ್ರೆ ತನಗಿರ್ನಿ. ನಾ ಸಂಜೆಗಡೆ ಹೋಗಿ ಹಾಕಿಸ್ಕೊಂಬರೋಣಂತ, 6 ಸುಮಾರು ಹೋಗೋಣಂತ. ನೀಲ, ಆ ರೊಟ್ಟಿ ಮಾಡೋದಾತು, ಹಾಲು ಕಾಯ್ಕಿಟ್ಬಿಡಿಯವ ಅವನ್ನ. ತೆಗ್ದಿ ಎಲ್ಲ ಡೈರೆಕ್ಟ್? ಹ್ಞೂ ಅಕ್ಕ, ತೆಗ್ದೇನೆ ಅಕ್ಕ. ಅತ್ತಿಯರು ಮೊನ್ನೆ ತೋರ್ಸ್ಕೊಂಬಂದಿದ್ರಲ್ಲ ನೀಲ ಕಣ್ಣು, ಇದನ್ನ ಹೇಳ್ಯಾರ ಅವ್ರು, ಒಲಿ ಹೊಗ್ಗಿಗೆ ಅದು ಕುಂದ್ರಬೇಡ್ರಿ, ಸ್ವಲ್ಪ ಜಳಕ್ಕೆ ಕುಂದ್ರದು ಕಡಿಮೆ ಮಾಡ್ರಿ ಅಂತ ಹೇಳ್ಯಾರಂತ. ನೋಡು ನಂತರ ಇನ್ನೊಂದು ತಿಂಗಳ 2 ತಿಂಗಳದ ಗುಳಿಗೆ ಕೊಡ್ತಾನೆ, ಮತ್ತು ಹಂಗಾಕತ್ರ ಇನ್ನೊಮ್ಮೆ ಇದನ್ನ ಚೆಕ್ ಮಾಡೋಣಂತ ಅಂತ ಹೇಳ್ಯಾರಂತ ಅವ್ರು. ಅವ್ರು ಹೇಳ್ದಂಗೆ ಮಾಡಿದ್ರಲ್ಲ ಆರಾಮಾಗೋದು. ಅವ್ರು ಏನಾರ ತಿನ್ನೋಕ ಅದು ಊಟಕ್ಕೆ ಅದು ಕೊಟ್ರಕ್ಕ ಅಲ್ಲೇ ಹೊರಗೆ ಕೊಟ್ಬಿಡೋಣಕ್ಕ, ನಾವು ಊಟಕ್ಕೆ ಅಲ್ಲೇ ಹಚ್ಕೊಂಡು ಕುಂತ್ಬಿಡೋಣಂತಕ್ಕ. ಮತ್ತು ಸುಮ್ಮನೆ ಒಲಿ ಜಳ ಅದು ಅಡಿಗೆ ಮಾಡೋ ಮುಂದೆ ಬಂದು ಕುಂದ್ರಬೇಡ ಅಂತ ಹೇಳಿದ್ರತಕ್ಕ ಅತ್ತಿಯರಿಗೆ. ಹ್ಞೂ ನಾ ಅಷ್ಟ ಮಾಡ್ಬೇಕು. ಅತ್ತಿಯರೇ, ಅಯ್ಯೋ ನಿದ್ದೆತೈತಲ್ಲ ಅತ್ತಿಯರಿಗೆ, ಎಬ್ಸೋದಾತ್ ನೋಡೋರು ಹೊಲಕ್ಕೆ ಹೋಗಿ ಹೇಳಾಕ. ಮತ್ತೆ ಎಬ್ಬಿಸಿ ಹೋಗ್ತೀನಿ ತಡಿ, ಮಂದ್ರ ಕದ ಮುಂದೆ ಕರ ಹಾಕಿ ಹೋಲ್ಲ ಅಂತ ಕೇಳ್ತೇನೆ. ಮತ್ತೆ ನಾ ಹೋದ್ನಪ್ಪ ಪುಡ್ಕಾಡತೈತವ್ರು. ಅತ್ತಿಯರ, ಅತ್ತಿಯರ, ಓ ಕಮಲವ, ಇವ ಜಂಪ ತೊಗೊಂಡ್ಬಿಟ್ಟೈತೆ ನೋಡು, ಗುಳಿಗೆ ತೊಗೊಂಡೇನಲ್ಲ, ಜಂಪ್ ಹತ್ತಂಗ ಆತ್ ನೋಡು, ತಡಿ ಹೇಳ್ತೇನೆ. ಇಲ್ಲ ಆಡ್ರಿ ತೆರ ಮಕ್ಕೋರಿ ಮಕ್ಕೋರಿ, ನಾವೇ ಒಂದಿಟ್ಟು ಹೊಲ ತನ ಹೋಗಿ ಮೆಣಸಿನ್ಕಾಯಿ ಅದು ಹರ್ಕೊಂಬರ್ಬೇಕಂತಂದು ಇಬ್ರು ಹೊಂಟಿದ್ವಿ, ಹಂಗಾಗಿ ನಿಮಗೆ ಹೇಳಾಕಂತಂದು ಒದರಿದೇರಿ ಅತ್ತಿಯರ. ಅತ್ತಿಯರ, ಊಟಕ್ಕೆ ಅದು ನೀವು ಮಾಡ್ರಿ, ನಾವು ಹೊಳ ಬಂದು ಊಟ ಮಾಡ್ತೀವಿ ಅತ್ತಿಯರ, ಲೇಟಾಗಿ ರೊಟ್ಟಿ ತಿಂದೇವಲ್ಲ, ಮಕ್ಕೊಂಡಿದ್ರಿ ಅತ್ತಿಯರ, ಎಬ್ಸುದಾತ್ ನೋಡಿ ಮುನ್ನ. ಯಾಕೆ ಹೊಲ್ದಕ್ ಬಿಡು, ನಾನು ಗುಳಿಗೆ ತೊಗೊಂಡೇನಲ್ವಾ, ಅದು ಜಂಪ್ ತೊಗೊಂಡಂಗೆ ಆಗ್ಬಿಟ್ಟಿತ್ತು. ನಾನು ಉಂಟೇನಿ, ನನಗೂ ಹೊಟ್ಟೆ ಹಸ್ತಿಲ್ವ ಈಗ. ಎರಡೆರಡು ರೊಟ್ಟಿ ಕಟ್ಕೊಂಡು ಹೋರಿ, ಬರೋದು ತಡ ಆಕತಿ, ಮನೆಗೆ ಬರೋರಾಗ ಹೊಟ್ಟೆ ಹಸ್ತ್ರ ನೆಕ್ಸ್ಟ್ ಬಿದ್ದಂಗೆ ಆಗತ್ತದ. ಎರಡು ರೊಟ್ಟಿ ತಿಂದು ಬರ್ರಿ, ಅಲ್ಲೇ ಮೆಣಸಿನ್ಕಾಯಿ ಹರ್ಕೊಂಡು ಅಲ್ಲೇ ರೊಟ್ಟಿ ತಿಂದು ಬರ್ರಿ, ಒಂದೆರಡು ರೊಟ್ಟಿ ತಿಂದ್ರಿ ಬಂದು ಇಲ್ಲೇ ಮಟ್ಟ ಇನ್ನೊಂದಿಟ್ಟು ಊಟ ಮಾಡ್ರಿ ಅಂತ ಬಂದು. ಹ್ಞೂ ರೀ ಅತ್ತಿಯರ, ನೀವು ಒಬ್ರೇ ಅದಿರಿ ಅಂತಂದು ಉಣ್ಣೋದು ಅದು ಬಿಡ್ಬಾರ್ರಿ ಅತ್ತಿಯರ. ಎಲ್ಲ ಅಲ್ಲೇ ಒಲಿ ಮುಂದೆ ಇಟ್ಟೇವ್ರಿ ಅತ್ತಿಯರ, ಮುಚ್ಚೆಲ್ಲ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಅಲ್ಲೇ ಇಟ್ಟೇನ್ರಿ, ಮೊಸರಿಂದ ಹಾಲಿಂದೆಲ್ಲ ಅಲ್ಲೇ ಇಟ್ಟೇನ್ರಿ, ಹಾಲು ಕಸೇನಿ, ನಿಮ್ದೇನು ಹಾಲು ಪಾಲು ಕಸಾಕ್ ಹೋಗ್ಬೇಡ್ರಿ ಅತ್ತಿಯರ, ಜಳಕ್ಕೆ ಕುಂದ್ರಬೇಡ ಅಂತ ಯಾರು ನಿಮ್ಗೆ. ನಾ ಎಲ್ಲ ಕೆಲಸ ಮಾಡೀವಿ ಅಲ್ಲಿ ಒಳಗಿಂದ, ಹಿತ್ಲು ಬಾಕ್ಲನ್ನು ಕದ ಹಾಕೇನ್ರಿ ಅತ್ತಿಯರ, ದನಕ್ಕೆ ನೀರು ಕುಡ್ಸೇವಿ, ಮೇವು ಹಾಕೇವಿ, ನೀವೇನತ್ತ ಹೋಗಕ್ಕೆ ಹೋಗ್ಬೇಡ್ರಿ ಅತ್ತಿಯರ. ಹೊಟ್ಟೆ ಹಸಿತಂದ್ರೆ ಒಟ್ಟ ಊಟ ಮಾಡ್ಕೊಂಡು ಊಟ ಹಾಕೊಂಡು ಊಟ ಮಾಡ್ರಿ. ಹಾಲು ಅದಕ್ಕೆ ಹಸಿರನು ಹಂಗಾರ. ಹ್ಞೂ ಆತು ಹಂಗಾರ ಅಡಿಗೆ ಮನೆ ಬಾಕ್ಲ ಹಾಕೊಂಡು ಹೋರಿ, ಬೆಕ್ಕದು ಮುಂಚೆ ಬಾಕ್ಲ ನನಗೆ ನಿದ್ದೆ ಹತ್ತದಿಲ್ಲ ತಗೋ, ನಿದ್ದೆ ಆತು, ನಾ ಇಲ್ಲೇ ಕುಂದಿರ್ತೀನಿ ತಗೋ ಮುಂಚೆ ಬಾಕಲ್ದಾಗ, ನೀವು ಹೋಗಿ ಬರ್ರಿ ಹಂಗಾರ. ದನ ಮೈತಾವ್ರಿ ಅತ್ತಿಯರ, ಹೊಲವಾರಿ ಬಿಡ್ತೇವಿ, ನಮ್ಮ ಮನ್ಸಿಗೆ ಅದು ಹರ್ಕೊಂಡ್ ಬರ್ತೇವಿ, ಅಲ್ಲೇ ಮೈತಾವು. ಆಕಳ ಮತ್ತು ಎಮ್ಮಿ ಒಯ್ತೀವಿ ನೋಡ್ರಿ ಅತ್ತಿಯರ. ಹಂಗ ಹೋಗ್ಬೇಕಿಲ್ಲ, ಅವ್ರು ನಾಳೆ ಮೇಯ್ಸಾಕ್ ಬಿಡ್ತಿದ್ರಿ ಗಂಡ್ ಮಕ್ಳು ಇದ್ರೆ. ಇಲ್ಲಿ ತೋರಿ ಅತ್ತಿಯರ, ಹಂಗ ಹೊಂಟೇವಿ, ಒಂದು ದನ ಬಿಟ್ಕೊಂಡು ಹೋಗ್ತೀವಿ ಅತ್ತಿಯರ. ನೀರು ಒಯ್ರಿ, ಮತ್ತೆ ನೀರಡಿಕೆ ಆದಿಗಿದ್ದಿತ್ತು, ರೊಟ್ಟಿ ಒಯ್ರು ಹಂಗಾರಲ್ಲೇ ಉಂಡು ಬರೀರಂತ ರೀ ಅತ್ತಿಯರ. ಹೋಗಿ ಬರ್ತೇವೆ ನೋಡ್ರಿ ಅತ್ತಿಯರ ಹಂಗಾರ. ಬರ್ತಾಳ ಬರ್ತಾಳ್ರಿ ಅತ್ತಿಯರ, ಹಿಂದೆ ಅದಾಳ್ರಿ, ಹಿತ್ತಲ್ ಬಾಕಲ್ದಾಗ ಅದಾಳ. ದನ ಉಸ್ತಿನಕ್ಕ ನೀನು ಅತ್ತಿಯರಿಗೆ ಹೇಳ್ಬಾ ಅಂತಂದ್ಲ, ನಾ ಹೋಗಿ ಬರ್ತೇವೆ ನೋಡ್ರಿ ಅತ್ತಿಯರ ಹಂಗಾರ. ಆತು ಹಂಗ ಲೇಟ್ ಮಾಡ್ಕೋಬೇಡ್ರಿ, ಬೆಳಕಿರಾಗ ಬರ್ರಿ ರೀ ಅತ್ತಿಯರ. ನೀವು ಊಟ ಮಾಡ್ರಿ ಅತ್ತಿಯರ? ಹ್ಞೂ ಆತು, ಹೋಗಿ ಬರ್ರಿ. ಎಲ್ಲ ಮಾಡ್ಯಾವ ಎರಡು ಪಾಪ, ನನ್ನ ನಿದ್ದೆ ಹತ್ತಿ ಮಕ್ಕೊಂಬಿಟ್ಟೆ ನೋಡಿ, ಎಚ್ಚರನೇ ಇಲ್ಲ. ವ್ಯಾ ಅಂತ ಗುಳಿಗೆ ಕೊಟ್ಟಾರೇನ ಇವ, ನಿದ್ದೆ ಅವಸರ ಇರ್ಬೇಕು ಅದಕ್ಕೆ ನಿದ್ದೆ ಹತ್ತೈತೆ ನಂಗೆ. ಅಕ್ಕ ಇದನ್ನ ಊಟ ಕಟ್ಕೊಂಡಿದ್ದೆ, ನೀ ಹಿಡ್ಕೊಂಡೆ ಅಲ್ಲ ಅಕ್ಕ ಅದನ್ನ? ಐತಾ ಇಲ್ಲೇ ಬುತ್ತಿ ಯಾರ ಹಿಡ್ಕೊಂಡೆ ನೀ, ಐತಾ ಇಲ್ಲೇ ನನ್ನ ಕಡೆ ಐತಾ, ತೊಗೊಂಡೆ ನಾನು.
ಯವ್ವ, ತಂಪು ಎಷ್ಟು ಬಿಟ್ಟೈತಿ ನೋಡಕ್ಕ ಇವತ್ತಂಕರ. ಹ್ಞೂ ಯವ್ವ, ಜಗ್ಗ ತಂಪಿಟ್ಟತಿ, ತಣ್ಣೀರು ಗೊತ್ತಂಗ ಆಗತ್ತ ನೋಡು. ಕಮಲಕ್ಕ ನೀಲನ್ ಹೊಳಿಕಿ ಕಂಡಂಗ ಆಕತಿ. ಹೌದು ನೋಡ್ರಿ. ರೀ ಕರ್ದ ಬಿಡ್ತೇನಿ. ಕಮಲಕ್ಕ, ನೀಲ, ಯಾರೋ ಒದ್ರದಂಗ ಆಕತ್ತಕ್ಕ. ಏ ಗಿರ್ಜಾಕಾರ, ಹೊಲಕ್ಕೆ ಹೊಂಟೇರನ ಕಮಲಕ್ಕ ನೀಲ? ಹ್ಞೂ ಗಿರ್ಜಾವ, ಹೊಲಕ್ಕೆ ಹೊಂಟಿದ್ವಿ ನೋಡು. ಹೊರೆ ಎಲ್ಲ ಮುಗ್ದಿತ್ತ, ಮೆಣ್ಸಿಕಾಯಿ ಹರ್ಕೊಂಬಂದ್ರ ತೋಟ ಮನಿಗೆ ಅಂತಂದು ಹಸೆ ಮೆಣ್ಸಿಕಾಯಿ ಹರ್ಕೊಂಬರಕ್ ಹೊಂಟಿದ್ವಿ ನೋಡು. ಹೌದನ? ದನಾನ ಬಿಟ್ಟಿದ್ರನ? ಸೋರಿ ಮೈತಾವ, ಸುಮ್ಮನೆ ಮನ್ಯಾಗ ಕಟ್ಟು ಬದ್ಲಿ ತಗ ಮೇಸಾಕರ ಬಿಟ್ಕೊಂಡು ಹೋದ್ರ ಅಂತ ಹೇಳಿ ಮೇಸಾಕ್ ಬಿಡ್ತೇವೆ ಅಲ್ಲೇ. ನಾವು ಮೆಣ್ಸಿಕಾಯಿ ಅದು ಹರಿರಾಕ ಒಟ್ಟು ಅಡ್ಡಾಡ್ ಬರ್ತಾವ ಅಲ್ಲೇ ಹೊಲ್ವರಿ. ಊಟ ಅದು? ಊಟ ಇನ್ನೂ ಇಲ್ಲ. ಅತ್ತಿಯಾರು ಮತ್ತು ಊಟಕ್ಕೆ ಒಲ್ಲೆ ಅಂದ್ರೆ ಅಲ್ಲೇ ಒಯ್ರುವ, ಎರಡು ರೊಟ್ಟಿ ತಿಂದು ಬರ್ರಿ, ಮತ್ತೆ ಹೊಳ್ಳಿ ಬಂದು ಉಣ್ಣೀರಂತ ಅಂದ್ರೆ ಹಂಗಾಗಿ ಅಲ್ಲೇ ಕಟ್ಕೊಂಡು ಹೊಂಟೆ ನೋಡು. ಕಮಲಕ್ಕ, ಹೋಗ್ಬರ್ರಿ ಹಂಗಾರೆ. ಹೋಗಿದ್ದಿ ಗಿರ್ಜಾವ್ ನೀನು? ಇತ್ತಾಗ ಮ್ಯಾಗಿನ ಓಣ್ಯಾಗ ಹೋಗಿದ್ದೆ. ರೇಷನ್ ಏನ ಶನಿವಾರ ಕೊಡೋದಿಲ್ಲ ಅಂತವ್ರೇನ, ಏನ ಹೆಬ್ಬಟ್ಟಿಂದ ಇದಾಗೈತಂತ, ಅದಕ್ಕೆ ಒಂದು 2 ದಿನ ಲೇಟ್ ಆಕತ್ತಂತ ನೋಡು ಕಮಲಕ್ಕ. ಹೊಲ್ತ ಕೊಡು, ಯಾವಾಗ ಕೊಡ್ತಾರ ತೊಂಬಂದ್ರ, ಹೌದಿಲ್ಲ? ಹ್ಞೂ ಕಮಲಕ್ಕ, ಅವ ಆತು ಹೋಗ್ಬರ್ರಿ, ಮತ್ತೆ ನಿಮಗೆ ತಡ ಆಕತಿ, ಸಂಜೆ ಮಾಡ ಬರ್ತೇನೆ ನಾಳೆ ಮನೆಗೆ. ಆತು, ಸಂಜೆ ಮುಂದೆ ಬಾ ಹಂಗಾರೆ. ಕಮಲಕ್ಕ, ಹೊಲ ಬಾ ಕಮಲಕ್ಕ, ನಂಗಾರ ಮನೆಗೆ ಹೋಗ್ತೀನಿ. ಹ್ಞೂ ಹ್ಞೂ ಆತು. ಇಲ್ಲೇ ಮೈತಾವ ಅನಿಲ್ಲ, ನಾವು ಹೋಗಿ ಮೆಣಸಿನ್ಕಾಯಿ ಹರ್ಕೊಂಬರೋಣ ಬಾ. ಇಲ್ಲೇ ಹೊಲವರಿ ಹೊಲ ರೇಟ್ ದೂರ ಐತೆ, ಎರಡು ಹೆಜ್ಜೆಗೆ ಐತಿ, ಹೋಗ್ಬರ ನಡಿ, ಇಲ್ಲೇ ಮೈತಿರ್ತಾವ. ಮೈದ್ ಬಿಟ್ಟು ಮಕ ಮಕ ನೋಡ್ಕೊತ ನಿಂತು ಬಿಡ್ತಾವ ನೋಡು. ಮೇಸಾಕ್ ಬಿಟ್ರೆ ಬಡ ಬಡ ಮೈದಾವ ಹಂಗ. ಅಕ್ಕ ಇಲ್ಲೇ ಇರ್ಲೆ ತಗೋ, ಹೊಡ್ಕೊಂಡು ಹೋಗುಣ ಅಕ್ಕ. ಇಲ್ಲ ಅನಿಲ್ಲ, ಕಾಯಮ್ಮ ದನ ಮೇಯಾಕ್ ಬಿಟ್ಟಾಗ ಇಲ್ಲೇ ಬಿಟ್ಟಿರ್ತೀವಳ, ಅವ್ನು ಇರ್ತಾವ ಇಲ್ಲೇ. ಅತ್ತಾಗ ಮತ್ತೆ ಅಡ್ಡಾಡ್ಕೊಂತ ಹೋಗಿದ ಅಂತೇಳಿ ಹಗ್ಗ ನೀನ ಅವು ನಮ್ಮನ್ನ ಬಿಟ್ಟು ಎಲ್ಲಿ ಹೋಗುದಿಲ್ಲ ತಗೋ, ಇಲ್ಲೇ ಮೈತಿರ್ತಾವ. ನಾವು ಹೋಗಿ ಮೆಣಸಿನ್ಕಾಯಿ ಹರ್ಕೊಂಬರ್ ನಡಿ, ಹೊತ್ತಕತಿ. ದಿನನಿತ್ಯದ ಜೀವನದಾಗ ಮನಿಯೊಳಗೆ ಕೆಲಸ ಆದ್ಮ್ಯಾಗ ಹಳ್ಳಿ ಒಳಗೆ ಯಾವ ರೀತಿ ಅವರ ದಿನದ ನಿತ್ಯದ ಚಟುವಟಿಕೆಗಳು ಇರ್ತಾವ ಅಂತಂದು ಒಂದು ಕತೆ ಮೂಲಕ ನಿಮ್ಮ ಮುಂದೆ ತರಕ ನಾ ಪ್ರಯತ್ನ ಮಾಡೀನಿ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸದಾಗಿ ಯಾರು ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆ Rekha UK story support ಮಾಡಿರಿ. ಮತ್ತು ಮುಂದಿನ ಕತೆ ಹೊಲದೊಳಗೆ ಏನೇನು ಕತೆ ಇತ್ತು ಅಂತಂದು ಅದನ್ನು ಕತೆ ಮಾಡಿ ಹಾಕ್ತೀನಿ ರೀ, ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಬರ್ತೀವಿ ರೀ ಮುಂದಿನ ಕತೆ ಅಂತ. ನಮಸ್ಕಾರ ರೀ.